Afzalpur ತಾಲೂಕಿನಿಂದ ಬಡದಾಳ ಗ್ರಾಮದ ಹನುಮಾನ್ ದೇವಸ್ಥಾನ ಬಳೂರ್ಗಿ ರಸ್ತೆವರೆಗೆ ರಸ್ತೆ ಕಾಮಗಾರಿ 2022-23ನೇ ಸಾಲಿನ ಕೆಕೆಆರ್ಡಿಬಿ ಬಜೆಟ್ ಅಂದಾಜು ಮೊತ್ತ 5 ಕೋಟಿ ಬಳಸಿ ಮಾಡಲಾಗಿದೆ. ನಿರ್ಮಾಣ ಮಾಡಿದ ಕೇವಲ 3-4 ತಿಂಗಳಲ್ಲೇ ಈ ರಸ್ತೆ ಕಿತ್ತೋಗ್ತಿದೆ. ಈ ಕಾಮಗಾರಿಗೆ ಸಂಬಂಧಿಸಿದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸುಭಾಷ್ ಎಲ್ ಶಿಕ್ಷಣಿಕರ್ ಮತ್ತು ಈ ಕಾಮಗಾರಿಯ ಗುತ್ತಿಗೆದಾರರ ಹೆಸರು ಅಬ್ದುಲ್ ರಜಾಕ್ ಪಟೇಲ್ ಆಗಿದ್ದು, ಇವರು ಪ್ರಥಮ ದರ್ಜೆ ಗುತ್ತಿಗೆದಾರರಾಗಿದ್ದಾರೆ. ಮತ್ತು ಈ ಕಾಮಗಾರಿಗೆ ಸಂಬಂಧಿಸಿದ ಇನ್ನೊಬ್ಬ ಅಧಿಕಾರಿಗಳು ಲಕ್ಷ್ಮೀಕಾಂತ್ ಎಡಬ್ಲ್ಯೂವಿ ಅಫಜಲ್ಪುರ. ಇವರೆಲ್ಲ ಸೇರಿ ಸುಮಾರು 5 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಮಾಡಿದ್ದಾರೆ. ಆದರೆ ಈ ಕಾಮಗಾರಿ ಸಂಪೂರ್ಣ ಕಳಪೆ ಮಟ್ಟದಿಂದ ಕೂಡಿರುತ್ತದೆ. ಆದ ಕಾರಣ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಈ ಕಾಮಗಾರಿಯ ಹಿಂದೆ ನಡೆದ ಬೃಹತ್ ಭ್ರಷ್ಟಾಚಾರವನ್ನ ಬಯಲಿಗೆಳೆದು ಸಂಬಂಧಪಟ್ಟವರಿಗೆಲ್ಲ ಕಾನೂನು ರೀತಿಯಲ್ಲಿ ಕಠಿಣ ಕ್ರಮಕ್ಕೆ ಒಳಪಡಿಸಬೇಕಿದ್ದು, ಈ ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ಕೆಲಸದಿಂದ ವಜಾಗೊಳಿಸಿ ಇವರ ಮೇಲೆ ಕ್ರಮಕ್ಕೆ ಮುಂದಾಗಬೇಕೆಂದು ಅಲ್ಲಿಯ ಜನ ಕೋರುತ್ತಿದ್ದಾರೆ. ವರದಿ ತ್ರಿಮೂರ್ತಿ ಬೆನಕನಹಳ್ಳಿ, KK news, Afzalpur.